Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ ಹೊಸ ಹೊಸ ಇಂಗ್ಲಿಷ್ ಪದಗಳನ್ನ ಕಲಿಯುವುದು. ಅಂದ್ರೆ ಸಾಮಾನ್ಯವಾಗಿ ನಾವು ಬಳಸುವಂತಹ ಪದಗಳನ್ನು ಬಿಟ್ಟು ಇನ್ನು ಹೊಸದಾಗಿ ಪದಗಳು ಹೇಗೆ ಹೇಳ್ಬೋದು, ಕನ್ನಡದಿಂದ ನಾವು ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡ್ತೀವಿ, ಅದಲ್ಲದೆ ಇಂಗ್ಲಿಷಲ್ಲೇ ಹೊಸ ಪದಗಳನ್ನ ಹೇಗೆ ನಾವು ಕಲಿಬಹುದು. ಬರೀ ನಾವು ಬೇಸಿಕ್ ಸೆಂಟೆನ್ಸ್ ಹೇಳ್ಕೊಂಡೇ ನಾವು ಇದರ ಸಾಲೋದಿಲ್ಲ, ಹೊಸ ಹೊಸ ಪದಗಳನ್ನು ಕಲಿತಾ ಇರಬೇಕು. Okay, so daily at least ನೀವು 10 ಪದಗಳನ್ನ, ಹೊಸ ಪದಗಳನ್ನ ಕಲೀರಿ. ಕಲಿತ ನಂತರ ಅದನ್ನ ನೀವು ಸೆಂಟೆನ್ಸ್ ಅಲ್ಲಿ ಬಳಸಕ್ಕೆ ಟ್ರೈ ಮಾಡ್ರಿ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 10 ಅಡ್ವಾನ್ಸ್ ಲೆವೆಲ್ ಆಡ್ಜೆಕ್ಟಿವ್ಸ್ ಕಲಿಯೋಣ. ಅದೇನು ಅಂತ ನಾನು ಹೇಳ್ತೀನಿ ನಿಮಗೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋಗೆ, I mean ಈ ವಿಡಿಯೋಗಲ್ಲ, ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಈ ವಿಡಿಯೋ ಒಂದು ಲೈಕ್ ಕೊಟ್ಬಿಡಿ. ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ಏನಾದರೂ ಹೊಸ ಪದಗಳು ಸಿಕ್ಕಿದ್ರೆ ಅಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಅದರದ್ದೇ ವಿಡಿಯೋ ನಾನು ಮಾಡ್ತೀನಿ. ಅಂಡ್ ಇದನ್ನ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. It's very important video. So without any further ado, let's jump into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಗೋರ್ಜಸ್ ಅಂದ್ರೆ ಇಲ್ಲಿ ನಾವು ಕಾಮನ್ ಆಗಿ ಹೇಳುವಂಥದ್ದು ವೆರಿ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳೋದ್ರೆ ಈ ತುಂಬಾ ಎಲ್ಲದಕ್ಕೂ ತುಂಬಾ ತುಂಬಾ ಬಳಸ್ತೀವಲ್ವಾ, ಅದು ತುಂಬಾನ ತೆಗೆದ್ಬಿಟ್ಟು ನಾವು ಹೇಳೋದಾದ್ರೆ ಅದ್ಭುತವಾಗಿದೆ ಅಂತ ಹೇಳ್ಬೋದು ಅಲ್ವಾ. ಅದ್ಭುತವಾಗಿದೆ, ಸುಂದರವಾಗಿದೆ, ಅಥವಾ ವಿಸ್ಮಯ, ಅಥವಾ ನೀವು ಈ ತರ ಪದಗಳನ್ನ, ಅಥವಾ ಉದಾಹರಣೆಗೆ ರಮಣೀಯ, ಈ ತರ ಪದಗಳು ನಾವು ಸಾಮಾನ್ಯವಾಗಿ ಬಳಸಿದ್ರೆ ಇಂಗ್ಲಿಷ್ ಅಲ್ಲಿ ಇದನ್ನ ಕಾಮನ್ ಆಗಿ ಬಳಸ್ತಾರೆ. Okay, so very beautiful, Taj Mahal is very beautiful, ಆ ತರ ನಾವು ವೆರಿ ಬ್ಯೂಟಿಫುಲ್, ಈ ವೆರಿ ತೆಗೆದ್ಬಿಟ್ಟು ವೆರಿ ಮತ್ತೆ ಬ್ಯೂಟಿಫುಲ್ ಇವೆರಡನ್ನೂ ಸೇರಿಸಿ ಒಂದು ಪದ ಮಾಡ್ಬೋದು. It's gorgeous. ಗೋಜಿಯಸ್ ಅಲ್ಲ, ಗೋರ್ಜಸ್. ಓಕೆ, ಸೊ ಇದನ್ನ ನಿಜವಾಗ್ಲೂ ಈ ಪದ ಇದೆಯಾ, ಇದನ್ನ ಯೂಸ್ ಮಾಡ್ತಾರ ಕಾಮನ್ ಆಗಿ ಅನ್ನೋದಕ್ಕೆ ನಿಮಗೆ ಸಾಕ್ಷಿ ಕೊಡ್ತೀನಿ. ಇದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ನಿಮಗೆ ಆಮೇಲೆ ವಿಡಿಯೋ ಕ್ಲಿಪ್ಸ್ ಹಾಕ್ತೀನಿ. ಆ ಕ್ಲಿಪ್ಸ್ ಅಲ್ಲಿ ಇದನ್ನ ಪದಗಳನ್ನು ಯೂಸ್ ಮಾಡ್ತಾರೆ, ಅಲ್ಲಿ ಗಮನಿಸಿ. ಎಲ್ಲಾ ಪದಗಳಿಗೂ ಅದೇ ತರ ನಾನು ತೋರಿಸ್ತೀನಿ. ಓಕೆ, ನಾವು ಗೋರ್ಜಸ್, ಗೋರ್ಜಸ್ ಅಂದ್ರೆ ಏನು? ಎಕ್ಸ್ಟ್ರೀಮ್ಲಿ ಅಟ್ರಾಕ್ಟಿವ್, ಎಕ್ಸ್ಟ್ರೀಮ್ಲಿ ಅಟ್ರಾಕ್ಟಿವ್, ತುಂಬಾ ಅಟ್ರಾಕ್ಟಿವ್ ಆಗಿರುವಂಥದ್ದು, ತುಂಬಾ ಸುಂದರವಾಗಿರುವಂಥದ್ದು, or pleasant to look at, ನೋಡ್ಲಿಕ್ಕೆ. ಓಕೆ, ಸೊ ಇಲ್ಲಿ ಎಕ್ಸಾಂಪಲ್ ನೋಡಿ, the sunset over the ocean was absolutely gorgeous.
She wore a gorgeous red dress to the party. ಅಂದ್ರೆ sunset over the ocean, ಸೂರ್ಯ ಮುಳುಗ್ತಾ ಇರೋದು ನೋಡ್ಲಿಕ್ಕೆ ಅಷ್ಟು ಅದ್ಭುತವಾಗಿತ್ತು, ಅಷ್ಟು ಸುಂದರವಾಗಿತ್ತು. It was gorgeous. Okay, ನೋಡುವುದಕ್ಕೆ ತುಂಬಾ ಸುಂದರವಾಗಿರುವಂತಹ, ತುಂಬಾ ಅತಿ ಸುಂದರವಾಗಿರುವಂತಹ ಅಥವಾ ಕಣ್ಣು ಕುಕ್ಕುವಂತಹ, ಕಣ್ಣು ಕುಕ್ಕುವಂತಹ ಅಂದ್ರೆ ಸೌಂದರ್ಯದಿಂದ. ಓಕೆ, ನಾವು ಎರಡನೇದು ಒಂದೊಂದು ಎಕ್ಸಾಂಪಲ್ ನಾನು ಹೇಳ್ತಾ ಹೋಗ್ತೀನಿ ಸಾಕು. ಫ್ಯೂರಿಯಸ್. ಫ್ಯೂರಿಯಸ್ ಫ್ಯೂರಿಯಸ್ ಅಂದ್ರೆ ವೆರಿ ಆಂಗ್ರಿ, ತುಂಬಾ ಆಂಗ್ರಿ. ಈ ವೆರಿ ಆಂಗ್ರಿ ಅನ್ನೋದನ್ನ ನಾವು ಫ್ಯೂರಿಯಸ್ ಅಂತ ಬಳಸಬಹುದು. ರೊಚ್ಚಿಗೆದ್ದ, ರೊಚ್ಚಿಗೆದ್ದ, ರೋಷದಿಂದಿರುವ ಅಥವಾ ಅತಿಯಾಗಿ ಕೋಪಗೊಳ್ಳುವಿಕೆ, furious. Okay, extremely angry or full of rage. Example ನೋಡಿ, He was furious when he found out they lied to him. He was furious when he found out they lied to him. ಅವನಿಗೆ ಅವರು ಸುಳ್ಳು ಹೇಳಿದ್ದಾರೆ ಅಂತ ಗೊತ್ತಾದಾಗ ಅವನು ರೊಚ್ಚಿಗೆದ್ದ, ಅವನು ತುಂಬಾ ಕೋಪಗೊಂಡ. ಓಕೆ, ಫ್ಯೂರಿಯಸ್. ಸೊ ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಮ್ಮ ಇಂಗ್ಲಿಷ್ ಲೆವೆಲ್ ಅನ್ನ ಸ್ವಲ್ಪ ಹೈ ಮಾಡ್ಕೊಳ್ಳೋಕೆ. ಬೇಸಿಕ್ ಲೆವೆಲ್ಗೆಲ್ಲ ಇದು. ರೈಟ್, ನೆಕ್ಸ್ಟ್ ಥರ್ಡ್ ಒನ್ ನೋಡಿ, ಎನಾರ್ಮಸ್. ಎನಾರ್ಮಸ್, ಎನಾರ್ಮಸ್ ಅಂದ್ರೆ very big. So it was very big, it's a very big house. So a big, very big ಅಂತ ಹೇಳೋದನ್ನ ನಾವು ಎನಾರ್ಮಸ್ ಅಂತ ಹೇಳ್ಬೋದು. ಓಕೆ, ಎನಾರ್ಮಸ್ ಅಂದ್ರೆ ಏನು? ಅತಿ ದೊಡ್ಡ. Extremely large in size or amount. Extremely large in size or amount, ಗಾತ್ರದಲ್ಲಿ ಅಥವಾ ಎಣಿಕೆಯಲ್ಲಿ ತುಂಬಾ ದೊಡ್ಡದಾಗಿ ಇರುವಂತದ್ದು. ಎಕ್ಸಾಂಪಲ್ ನೋಡಿ, They live in an enormous mansion near the hills. They live in an enormous mansion near the hills. ಅಂದ್ರೆ ಪರ್ವತಗಳು ಅಥವಾ ಗುಡ್ಡಗಳ ಪಕ್ಕದಲ್ಲಿ ಅವರು ಮ್ಯಾನ್ಷನ್ ಅಂದ್ರೆ ದೊಡ್ಡ ಬಂಗಲೆ ತರ, ಒಂದು ದೊಡ್ಡ ಬಂಗಲೆಯಲ್ಲಿ ಅವರು ವಾಸವಾಗಿದ್ದಾರೆ. Okay, the company made an enormous profit last year. Company ಕಳೆದ ವರ್ಷ ದೊಡ್ಡ ಏನು ಪ್ರಾಫಿಟ್ ಮಾಡಿತು. Okay, enormous, very big. ನಾವು ಹಾಗೆ ಅತಿ ಚಿಕ್ಕದು, ಅತಿ ಚಿಕ್ಕದಕ್ಕೆ ನಾವು ಟೈನಿ ಅಂತ ಹೇಳ್ತೀವಿ. ಟೈನಿ, ವೆರಿ ಸ್ಮಾಲ್, ಅತಿ ಚಿಕ್ಕದಾದ, extremely small in size. Okay, the baby's hands were so tiny and soft. ಮಕ್ಕಳ ಅಲ್ಲ, the babies, ಮಗುವಿನ ಕೈ ತುಂಬಾ ಚಿಕ್ಕದು ಮತ್ತೆ ಅಷ್ಟು ಸಾಫ್ಟ್ ಆಗಿತ್ತು. ಓಕೆ, ತುಂಬಾ ಚಿಕ್ಕದು ಅಂತ ಹೇಳಲಿಕ್ಕೆ ಟೈನಿ ಅಥವಾ ಮಿನಿಸ್ಕ್ಯೂಲ್ ಅಂತ ಹೇಳ್ತೀವಿ. Okay, right. Next, excellent. Excellent ಇದು ಆಲ್ರೆಡಿ ಗೊತ್ತು ಅನ್ಸುತ್ತೆ, ಇದು ಏನು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತು. ಎಕ್ಸಲೆಂಟ್ ಅಂದ್ರೆ ವೆರಿ ಗುಡ್, ಅತ್ಯುತ್ತಮವಾದ. You did an excellent job on your project. You did an excellent job, ಇದು ಕಾಮನ್ ಆಗಿ ಎಲ್ರಿಗೂ ಗೊತ್ತು. ಬಟ್ ವೆರಿ ಗುಡ್ ಅನ್ನೋದಕ್ಕೆ ಎಕ್ಸಲೆಂಟ್ ಅಂತ ಹೇಳ್ಬೋದು. Okay, right.
Awful, awful, very bad. Awful, very bad, ತುಂಬಾ ಕೆಟ್ಟದಾಗಿರುವಂಥದ್ದು. Extremely unpleasant to or terrible. Awful or terrible ಅಂತ ಹೇಳ್ತೀವಿ. The weather was awful all weekend. The weather was awful all weekend. Okay, ಇಡೀ ವಾರಾಂತ್ಯದಲ್ಲೂ ವೆದರ್ ತುಂಬಾನೇ ಕೆಟ್ಟದಾಗಿತ್ತು. I had an awful headache last night. ನನಗೆ ನಿನ್ನೆ ರಾತ್ರಿ ತುಂಬಾ ಕೆಟ್ಟದಾದಂತಹ ಒಂದು ತಲೆನೋವಿತ್ತು. ಓಕೆ, ಒಂದು ecstatic. Ecstatic, which means very happy. Ecstatic ಅಂದ್ರೆ very happy. So meaning extremely joyful and excited. Example ನೋಡಿ, she was ecstatic when she got her dream job. ಅವಳು ತುಂಬಾ ಖುಷಿಯಿಂದ ಇದ್ದಳು, ಅವಳಿಗೆ ಅವಳ ಕನಸಿನ ಜಾಬ್ ಅಂದ್ರೆ ಈ ಜಾಬ್ ಸಿಗ್ಬೇಕು ಅಂತ ಕನಸು ಕಾಣ್ತಾ ಇರ್ತೀವಲ್ವಾ, ಆ ಜಾಬ್ ಸಿಕ್ತಾಗ ಅವಳು ತುಂಬಾ ಖುಷಿಯಾದಳು. She was ecstatic. Next ನೋಡಿ, let's take only 10, 10 words ನ ಮಾತ್ರ ತಗೊಳ್ಳೋಣ daily. Okay, miserable. Miserable, miserable ಅಂದ್ರೆ ಏನು? ಸಂಕಟಕರ, ದುಃಖದಿಂದ ಕೂಡಿದ. Okay, so meaning extremely unhappy or uncomfortable. He felt miserable after losing his pet. ಅವನು ಅವನ ಸಾಕು ಪ್ರಾಣಿಯನ್ನ ಕಳ್ಕೊಂಡಾಗ ತುಂಬಾ ಸಂಕಟದಿಂದ ಇದ್ದ, ತುಂಬಾ ಬೇಜಾರಾಗಿದ್ದ. Okay, the weather made everyone feel miserable. ಹವಾಮಾನ ಎಲ್ಲರನ್ನೂ ಸಂಕಟಕ್ಕೆ ಸಿಲುಕಿಸಿತು. ಕ್ಲಿಪ್ ನೋಡಿ, miserable. Okay, next exhausted. Exhausted, exhausted ಅಂದ್ರೆ ನಿತ್ರಾಣಗೊಳ್ಳುವುದು, ಅಂದ್ರೆ ಅತಿಯಾಗಿ ಸುಸ್ತಾಗುವುದು, ತುಂಬಾ ಸುಸ್ತಾಗುವುದು. ಎಕ್ಸಾಂಪಲ್ ನೋಡಿ, extremely tired, meaning extremely tired or without energy. Okay, I am completely exhausted after running 5 miles. ನಾನು 5 ಮೈಲ್ ಓಡಿ ನನಗೆ ತುಂಬಾ ಸುಸ್ತಾಗಿದೆ. ತುಂಬಾ ಸುಸ್ತಾಗುವುದಕ್ಕೆ ಎಕ್ಸಾಸ್ಟೆಡ್, ಸುಸ್ತು ಆಗೋದಕ್ಕೆ tired, tiredness. I am tired, ನನಗೆ ಸುಸ್ತಾಗಿದೆ, ನನಗೆ ತುಂಬಾ ಸುಸ್ತಾಗಿದೆ, I am very tired. So very tired ನ ರಿಪ್ಲೇಸ್ ಹೆಂಗ್ ಮಾಡ್ತೀವಿ? Exhausted. It's commonly used in English. Okay, 10ನೇದು ನೋಡೋಣ, ಫ್ರೀಸಿಂಗ್. ಫ್ರೀಸಿಂಗ್ ಅಂದ್ರೆ very cold, which is extremely cold or at or near the point of freezing. Okay, it's freezing outside, wear a coat. ಹೊರಗಡೆ ತುಂಬಾ ಚಳಿ ಇದೆ. It's cold. Cold ಅಂದ್ರೆ ಚಳಿ, ಫ್ರೀಸಿಂಗ್ ಅಂದ್ರೆ ತುಂಬಾ ಚಳಿ ಅಂತ ಅರ್ಥ. So it's freezing outside, please wear a coat. So ಈಗ ಗೊತ್ತಾಯ್ತಲ್ಲ ಸ್ನೇಹಿತರೆ. So these adjectives or these kind of words are very very important. Very important ಅಂತ ನೀವು ಹೇಳಕ್ಕಂದ್ರೆ it's significant, or you can say vital, very essential ಓಕೆ, ಸೊ ವರ್ಡ್ಸ್ ನಾವು ಎಷ್ಟು ಕಲಿತಾ ಹೋಗ್ತೀವಿ, ವೊಕ್ಯಾಬ್ಯುಲರೀಸ್, ಗ್ರಾಮರ್ ಅದು ಇದೆಲ್ಲ ಇದ್ದದ್ದೇ. ಅದ್ರ ಜೊತೆಗೆ ಹೊಸ ಹೊಸ ವರ್ಡ್ಸ್ ಅನ್ನ ಕಲಿತಾ ನಮ್ಮ ಇಂಗ್ಲಿಷ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ ಬುದ್ಧಿವಂತಿಕೆ ಇದೆ, ರೈಟ್? ಓಕೆ, ಸೊ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಅಂಡ್ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. And yes, of course, right. I hope you enjoyed this video. See you in the next video. Until then, take care. Bye bye. This is Anil Kumar signing off.